ದೇವನಹಳ್ಳಿ ಪಟ್ಟಣದ ತಾಲೂಕು ಜೆಡಿಎಸ್ ಭವನದಲ್ಲಿ ನೂತನ ತಾಲೂಕು ಅಧ್ಯಕ್ಷರ ಆಯ್ಕೆ ಕಾರ್ಯಕ್ರಮ ನಡೆಯಿತು. ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ಪಕ್ಷಗಳಲ್ಲಿ ಚುರುಕಿನ ಸಂಚಲನ ಮೂಡಿಸಿದ್ದು, ಅದರಂತೆಯೇ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದಲ್ಲಿ ತಾಲೂಕು ಅಧ್ಯಕ್ಷರ ನೇಮಕ ಪ್ರಕ್ರಿಯೆ ನಡೆದು, ಈ ಹಿಂದೆ ಇದ್ದ ಅಡಾಕ್ ಕಮಿಟಿ ಅಧ್ಯಕ್ಷರಾದ ಮುನೇಗೌಡರವರನ್ನು ಅಧಿಕೃತವಾಗಿ ತಾಲೂಕು ಜೆಡಿಎಸ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ದೇವನಹಳ್ಳಿಯನ್ನು ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿರುವ ಕಾವೇರಿ ನೀರನ್ನು ದೇವನಹಳ್ಳಿ ಮತ್ತು ವಿಜಯಪುರ ಭಾಗಕ್ಕೂ ವಿಸ್ತರಿಸಬೇಕು. ವಿಜಯಪುರ ಪಟ್ಟಣದಲ್ಲಿ ಕೆಎಸ್ಆರ್ಟಿಸಿ ಬಸ್ ಡಿಪೋಗೆ ಮೀಸಲಿಟ್ಟ ಜಾಗದಲ್ಲಿ ಡಿಪೋ ಪ್ರಾರಂಭವಾಗಬೇಕು. ಮುಖ್ಯಮಂತ್ರಿಗಳಾದ ಬೊಮ್ಮಾಯಿಯವರನ್ನು ಅನುದಾನದ ಬಗ್ಗೆ ಮನವಿ ಮಾಡಿದ್ರೆ ಜೆಡಿಎಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟು ಅನುದಾನ ನೀಡಿದ್ದಾರೆ ಎಂದು ಹೋಲಿಕೆ ಮಾಡಿ ಮಾತನಾಡುತ್ತಾರೆ. ಕ್ಷೇತ್ರದ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಲು ಮೀನಾಮೇಷ ಎಣಿಸುತ್ತಾರೆ ಎಂದು ಆರೋಪಿಸಿದರು.
ಆಸ್ಪತ್ರೆಯನ್ನ ನಿರ್ಮಾಣ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದಿರತಕ್ಕಂಥ ಕಾವೇರಿ ನೀರನ್ನ ದೇವನಹಳ್ಳಿ ಮತ್ತು ವಿಜಯಪುರ ಎರಡೂ ಪಟ್ಟಣಗಳಿಗೆ ಒದಗಿಸಿಕೊಡ್ಬೇಕು. ಮೆಟ್ರೋ ಟ್ರೈನ್ ಏರ್ಪೋರ್ಟ್ ಬರ್ತಾ ಇದೆ, ಆ ಟ್ರೈನ್ನ ದೇವನಹಳ್ಳಿ ವಿಸ್ತರಣೆ ಮಾಡಿಕೊಡ್ಬೇಕು. ಎರಡು ಹೈಟೆಕ್ ಬಸ್ ಸ್ಟ್ಯಾಂಡ್ ನಿಲ್ದಾಣಗಳನ್ನ ಮಾಡಿಕೊಡ್ಬೇಕು ವಿಜಯಪುರ ಮತ್ತು ದೇವನಹಳ್ಳಿ. ಆಮೇಲೆ ಏನು ಸರ್ಕಾರಕ್ಕೆ ಸಾರಿಗೆ ಇಲಾಖೆಗೆ ನಾವು ಒಂದು ಜಾಗವನ್ನು ಡಿಪೋ ಮಾಡೋದಕ್ಕೆ ಮಂಜೂರು ಮಾಡ್ಕೊಂಡಿದ್ದೀರಿ, ಅದನ್ನು ಕೂಡ ನಮಗೆ ಮಂಜೂರು ಮಾಡಿಕೊಡ್ಬೇಕು. ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡ್ಬೇಕು. ಸರ್ಕಾರಕ್ಕ ಬೇಡಿಕೆ ಜಿಲ್ಲಾ ಕೇಂದ್ರ ಘೋಷಣೆ ಮಾಡಿಕೊಡ್ಬೇಕು. ಈ ಎಲ್ಲ ಸರ್ಕಾರದ ಮುಂದೆ ಇಟ್ಟರೂ ಕೂಡ ಬೇರೆ ಅದು ಯಾವುದು ಕಡೆಗಣನೆಗೆ ತಗೊಳ್ಳದೆ ಇವರು ಕೇವಲ 124, 25 ಜನ MLAಗಳ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಿಕೊಂಡು ಉಳಿದಂತ ಕ್ಷೇತ್ರದ ಗತಿ ಏನಾಗಬೇಕು? ಈ ರಾಜ್ಯದಲ್ಲಿ 6.5 ಕೋಟಿ ಕನ್ನಡಿಗರ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಎಸ್.ಎಂ. ಬೊಮ್ಮಾಯಿ ಅವರು ರಾಜ್ಯದ ಅವರು ಎಲ್ಲ ಯಾರಾದ್ರೂ ಹಣ ಕೇಳಿದ್ರೆ ನಿಮ್ ಸರ್ಕಾರದಾಗ ಇದ್ದಾಗ ಎಷ್ಟು ಕೊಟ್ಬಿಟ್ಟಿದ್ರು, ನಿಮ್ ಸರ್ಕಾರದಾಗ ಎಷ್ಟು ಕೊಟ್ಬಿಟ್ಟಿದ್ರು ಅನ್ನೋ ಪ್ರಶ್ನೆ ಮಾಡಬಾರ್ದು. ಅವರು ಆಗಿ ಮಾಡಿರ್ತಕ್ಕಂಥ ತಪ್ಪನ್ನ ತಿದ್ಕೊಳ್ಳೋ ಕೆಲಸ ಈಗಿನ ಸರ್ಕಾರ ಮಾಡಬೇಕು.
ನೂತನ ತಾಲೂಕು ಅಧ್ಯಕ್ಷ ಆರ್ ಮುನೇಗೌಡರವರನ್ನು ಜೆಡಿಎಸ್ ಪಕ್ಷದ ಮುಖಂಡರು ಹೂಗುಚ್ಛ ನೀಡುವ ಮೂಲಕ ಕ್ರಿಯಾಶೀಲ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು. ಶ್ರೀನಾಥ್ ಗೌಡರವರನ್ನು ರಾಜ್ಯ ಸಮಿತಿ ಸದಸ್ಯರನ್ನಾಗಿ ನೇಮಿಸಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡ, ನೂತನ ತಾಲೂಕು ಅಧ್ಯಕ್ಷ ಆರ್ ಮುನೇಗೌಡ, ಪ್ರಧಾನ ಕಾರ್ಯದರ್ಶಿ ರವೀಂದ್ರ, ಅಲ್ಪಸಂಖ್ಯಾತ ಘಟಕದ ತಾಲೂಕು ಅಧ್ಯಕ್ಷ ಆಸಿಫ್, ಕಲ್ಯಾಣ್ ಕುಮಾರ್ ಬಾಬು, ವೀರಪ್ಪ, ಮುನಿನಂಜಪ್ಪ ಹಾಗೂ ಎಲ್ಲ ಘಟಕಗಳ ಪದಾಧಿಕಾರಿಗಳು ಹಾಜರಿದ್ದರು. ವಿನಯಂ ಪ್ರಗತಿ ಟಿವಿ, ದೇವನಹಳ್ಳಿ.